ದೀಪಾವಳಿಯ ವಿಶೇಷ ಅಂತ ಹೇಳಿದ್ರೇನೆ ಅದು ಮಹಾಲಕ್ಷ್ಮಿ ಪೂಜೆ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಲಕ್ಷ್ಮಿ ಪೂಜೆಯನ್ನ ಯಾವ ಮುಹೂರ್ತದಲ್ಲಿ ಮಾಡಬೇಕು ಗುರೂಜಿ?
ನೋಡಿಮ್ಮ, ಸಾಮಾನ್ಯವಾಗಿ ನಾವು ಹಬ್ಬ ಹರಿದಿನಗಳಲ್ಲಷ್ಟೇ ಮುಹೂರ್ತ ಅನ್ನುವಂಥ ವಿಷಯ ಅಥವಾ ಗೃಹ ಪ್ರವೇಶನೋ ಅಥವಾ ಮನೆಯಲ್ಲಿ ವಿಶೇಷವಾದ ಏನಾದರೂ ಸಂದರ್ಭ ಇದ್ರಷ್ಟೇ ಮುಹೂರ್ತವನ್ನು ನೋಡ್ತೀವಿ ಅನ್ನುವಂಥದ್ದು ರೂಢಿಯೊಳಗೆ ಬಂದಿದೆ. ಆದರೆ ನೀವು ಒಂದು ಸತಿ ಯೋಚನೆ ಮಾಡಿ, ಪ್ರತಿದಿನ ಇವಾಗ ನೋಡಿ, ರಾಹುಕಾಲದಲ್ಲಿ ನಾವು ಯಾವುದೇ ಕೆಲಸಗಳನ್ನು ಮಾಡಲ್ಲ ಅಂತಾರೆ, ಅದು ಮುಹೂರ್ತ ಅಲ್ವಾ? ಖಂಡಿತವಾಗ್ಲೂ ಹೌದು. ರಾಹುಕಾಲವನ್ನು ಪ್ರತಿದಿನ ನಾವು ಉಪಯೋಗಿಸ್ಕೋತೀವಿ. ಹೆಂಗೆ ಉಪಯೋಗಿಸ್ಕೋತೀವಿ ನೋಡಿ, ಸೋಮವಾರ ಶುರುವಾಯಿತು ಅಂದರೆ 7:30ರಿಂದ 9 ಗಂಟೆವರೆಗೂ ನಾವೇನು ಕೆಲಸ ಮಾಡಲ್ಲ, 9 ಗಂಟೆ ನಂತರದಲ್ಲಿ ಹೋಗೋಣ ಅನ್ನೋವಂಥದ್ದು, ಅದು ಕೂಡ ಮುಹೂರ್ತನೇ. ಅದೇ ರೀತಿಯಾಗಿ ಒಂದೊಂದು ಹಬ್ಬದಲ್ಲೂ ಒಂದೊಂದು ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು ವಿಶೇಷವಾದ ಪದ್ಧತಿ. ಅದೇ ಪದ್ಧತಿಯಲ್ಲಿ ಮುಂದುವರ್ಕೊಂಡು ಬಂದಾಗ ದೀಪಾವಳಿಯಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುವಂಥ ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯ ಆಯಿತು. ಇದಕ್ಕೂ ಮುಹೂರ್ತಕ್ಕೂ ಏನು ಸಂಬಂಧ ಅಂದರೆ, ಮುಹೂರ್ತ ಅಂದ್ರೇನು? ನಾವು ಕೈಗೊಳ್ಳುವಂತಹ ಕೆಲಸಗಳು ಅಥವಾ ನಮ್ಮ ಸಂಕಲ್ಪ, ಸಂಹಿತಿ ಕಲ್ಪ ಅಂತ. ಆ ಸಂಕಲ್ಪ ಈಡೇರಿಸುವಂಥ ಶಕ್ತಿಯನ್ನು ಭಗವಂತ ಕೊಡುವಂತ ಅವರನ್ನು ಪ್ರಾರ್ಥನೆ ಮಾಡುವಂಥದ್ದು. ಆ ಪ್ರಾರ್ಥನೆ ಮಾಡುವಂತಹ ಸಮಯಗಳು ಯಥೇಚ್ಛವಾಗಿ ಒಳ್ಳೆಯದಾಗಿರಬೇಕು ಅಂತ. ಮಳೆ ಬಂದಾಗ ಈಚೆ ಹೋಗೋಕ್ಕಾಗಲ್ಲ, ಅದಕ್ಕೆ ರೈನ್ಕೋಟ್ ಹಾಕ್ಕೊಂಡು ಹೋಗುವಂಥದ್ದು ಹೆಂಗೆ ಅಭ್ಯಾಸ ಮಾಡ್ಕೋತೀವೋ ಅದೇ ಥರ ಒಳ್ಳೆ ಕೆಲಸಕ್ಕೆ ಅಂತ ಈಚೆ ಹೋಗುವಾಗ ಅಥವಾ ಒಳ್ಳೆ ಕೆಲಸವನ್ನು ಮಾಡುವಾಗ ಶುಭ ಸಮಯ ಅನ್ನುವಂಥದ್ದು ತುಂಬ ಅವಶ್ಯಕತೆ ಇದ್ದೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಿತ್ಯಕರ್ಮ ಮುಗಿಸ್ಕೊಂಡು ಕಾಫಿ ಕುಡಿಯೋದಕ್ಕೂ ರಾತ್ರಿ ಯಾವಾಗಲೂ ಎದ್ದು ಸುಮ್ಮನೆ ಕಾಫಿ ಕುಡಿಯೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಮ್ಮ?
ವ್ಯತ್ಯಾಸ ಇದೆ. ಹೌದು.
ಅದೇ ಥರನೇ ಮುಹೂರ್ತದಲ್ಲಿ ಮಾಡುವಂತಹ ಕೆಲಸಗಳಿಗೂ ಸುಮ್ಮನೆ ಬೇಕಾಬಿಟ್ಟಿ ಮಾಡುವಂಥ ಕೆಲಸಗಳಿಗೂ ತುಂಬ ಯಥೇಚ್ಛವಾದ ಫಲಗಳು ಬೇರೆ ಆಗ್ತಾ ಬರುತ್ತೆ. ಅದಕ್ಕೋಸ್ಕರನೇ ಮುಹೂರ್ತಕ್ಕೆ ಅಷ್ಟು ಮಹತ್ವ ಇರುವಂಥದ್ದು. ಈ ಮುಹೂರ್ತದಲ್ಲಿ ಒಂದು ಸಮಯ, ಎರಡನೇದು ಗ್ರಹಗತಿಗಳು, ಅದರ ಜೊತೆಗೆ ನಾವು ಮಾಡುವಂಥದ್ದು ಎರಡೇ ಕೆಲಸ, ಒಂದು ಹಿರಿಯರಿಗೆ ಅಥವಾ ದೇವರಿಗೆ. ಇದೆರಡನ್ನೇ ನಾವು ಸಂಪ್ರದಾಯವಾಗಿ ಇಟ್ಕೊಂಡಿರುವಂಥದ್ದು. ಮಧ್ಯಾಹ್ನದ ನಂತರದಲ್ಲಿ ಯಾವುದೇ ಕಾರ್ಯಕ್ರಮ ಶುರುವಾದರೆ ಅದು ಹಿರಿಯರಿಗೆ ಸಂಬಂಧಪಟ್ಟಂಥದ್ದು ಅಂತ ಅರ್ಥ. ಬೆಳಗಿನ ಪ್ರಾತಃ ಮುಹೂರ್ತಗಳಲ್ಲಿ ಮಾಡುವಂಥ ಕೆಲಸಗಳು ದೇವರಿಗೆ ಸಂಬಂಧಪಟ್ಟಂತಹದ್ದು. ನಂತರದಲ್ಲಿ ಸಂಜೆ ಏನು ಆರಾಧನೆ ಮಾಡ್ತೀವಿ ನೋಡಿ, ಗೋಧೂಳಿ ಮುಹೂರ್ತ ಅನ್ನುವಂಥದ್ದು, ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಶ್ರೇಷ್ಠ ಅನ್ನುವಂಥದ್ದು, ಇದೆಲ್ಲವುಗಳು ತಿರ್ಗಾ ದೇವರಿಗೆ ಸಂಬಂಧಪಟ್ಟಂತಹದ್ದು. ಇದಿಷ್ಟು ಮುಹೂರ್ತಗಳ ವಿಶೇಷ.